ನಮಸ್ಕಾರ ಕರ್ನಾಟಕ. ರಾಣೆಬೆನ್ನೂರಾಗ ಒಂದು ಪ್ಲೇಸ್ ಐತಿ, ತೋರಿಸ ಜಸ್ಟ್. ರಾಣೆಬೆನ್ನೂರು ತಾಲೂಕು ಹಿರೇಬಿದಿರಿ ಎಂಬ ಗ್ರಾಮ ಇಲ್ಲೇ ಹಳ್ಳಿದೆ. ಆ ಗ್ರಾಮದಾಗ ಅಜ್ಜರ್ ಒಬ್ರು ನೆಲೆಸಿದ್ರು. ಅವ್ರ ಪವಾಡ ಬಗ್ಗೆ ಎಲ್ಲ ನಿಮ್ಗೆ ಹೇಳ್ತೀನಿ. ಹಿರೇಬಿದಿರಿ ಎಂಬ ಗ್ರಾಮ, ಗ್ರಾಮದೊಳಗೆ ಎಂಟ್ರಿ ಆಗಲಿಲ್ಲ. ಪವಾಡ ಅಂತಿಂದ ಅದ್ರಿ, ಭಾಳ ಪವಾಡ ಮಾಡ್ರಂತೆ. ಪವಾಡ ಎಲ್ಲ ತೋರ್ಸ್ಕೊಂಡ್ ಬರ್ತೀನಿ. ಇಲ್ಲೇ ಒಂದು ದೇವಸ್ಥಾನ ಐತ್ರಿ, ಮುಂದೆ ತೋರಿಸ್ತೀನಿ. ಇನ್ನೊಂದು ಐದು ನಿಮಿಷ ತಡಿ. ಅಜ್ಜಾರ್ ಪವಾಡ ಅಂತ ಅದಲ್ರಿ, ಭಾಳ ಪವಾಡ ಮಾಡ್ರತ್ತೆ. ನಮ್ಮ ಇದು ಗಂಗಾ ಪರಮೇಶ್ವರಿ ದೇವಸ್ಥಾನ ಅಂತ ಫಸ್ಟ್ ಹತ್ತದ ಇದೆ. ಗುಡ್ಡ ಹತ್ತಿದ ಮ್ಯಾಗ ನೋಡ್ಕರಿ ಬೋರ್ಡ್, ಗಂಗಾ ಪರಮೇಶ್ವರಿ ದೇವಸ್ಥಾನ. ಅವ್ರು ತಪಸ್ ಮಾಡೋ ಪ್ಲೇಸ್ ನೋಡ್ಬರ್ರಿ ಹೆಂಗೈತಿ. ಅವ್ರು ಎಲ್ಲಿ ಕುತ್ಕೊಂಡು ತಪಸ್ ಮಾಡ್ತಿದ್ರ ಅನ್ನೋದು ಐತಲ್ಲ. ಸ್ಕೂಲಿಂದ ಡೈರೆಕ್ಟ್ ರೋಡ್ ಐತಿ. ರೋಡ್ ಹಿಡ್ಕೊಂಬಂದ್ರೆ ಡೈರೆಕ್ಟ್ ಅಜ್ಜಾರ ಮಠದಂತ ಪ್ಲೇಸ್ ಅಂತ ಬರ್ತದೆ. ರೋಡ್ ಸ್ವಲ್ಪ ಜಂಗಲ್ ಇದ್ದಂಗೆ ಐತಿ, ಭಾಳ ಹುಷಾರಿ ಬರೀ ಬರಲ್ರಿ ಪ್ಲೇಸ್ ನೋಡ್ಕೊಂಡು. ತಪಸ್ ಕುಂದ್ರ ಜಾಗ ಅಲ್ಲೇ ತಳಗೈತಿ, ತೋರ್ಸ ನಿಮಗೆ. ಎಲ್ಲ ತುಂಗಭದ್ರಾ ನದಿ ರೌಂಡ್ ಹಾಸ್ಕೊಂಡ್ ಬಂದೈತಿ. ಅಜ್ಜಾರ ದೇವಸ್ಥಾನ. ಅಜ್ಜಾರ ತಳಗ ನೋಡ್ರಿ, ದೊಡ್ಡ ನದಿ, ತುಂಗಭದ್ರಾ ನದಿ ತಳಗ. ಇದು ಅಜ್ಜಾರ್ ಗುಡಿ, ಇದು ಅಜ್ಜಾರ್ ಗುಡಿ. ಅಜ್ಜಾರ ಪವಾಡ ಬರೋಬ್ಬರಿ ಮಾಡ್ರ, ಅವ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಈ ಕಡೆ ಎಂಟ್ರೆನ್ಸ್ ಒಂದ್ ಗವಿ ಐತ್ರಿ. ಇಲ್ಲೇ ಶಿವನ ಗವಿ ಸಿಗತ್ತಿ. ಆ ಕಡೆ ಹೊರದಾರಿ ತಳಗೆಲ್ಲ ಗವಿ ಐತಿ. ಇದೆಲ್ಲ ತಪಸ್ ಮಾಡೋ ಜಾಗ ನೋಡ್ರಿ. ಅಜ್ಜಾರ್ ಇದೆ. ಇಲ್ಲೆಲ್ಲ ತಳಗ್ ಬರ್ಬೇಕು ಗವಿ ಎಲ್ಲ ಡೀಪ್ ಐತಿ ಜಾಗ ಎಲ್ಲ. ಇಲ್ಲೆಲ್ಲ ಅಜ್ಜಾರ ಪ್ಲೇಸ್. ಇಲ್ಲೇ ಭದ್ರಾ ನದಿ ಒಳಗೆಲ್ಲ ಟಚ್ ಐತೆ ಅಂತ ಗವಿ ಎಲ್ಲ ಕ್ಲೋಸ್ ಮಾಡ್ಯಾರ. ಇಲ್ಲಿ ಜನ, ಹಳ್ಳಿ ಜನ. ಇದು ಗವಿ ಪೂರ್ತಿ ಇದೆ.
ಇಲ್ಲಿ ತಳಗೆಲ್ಲ ಊರೈತ್ರಿ, ಗುಡ್ಡದ ತುದಿ. ಇದೆಲ್ಲ ಗುಡ್ಡದ ತುದಿಯಾಗೈತ್ರಿ, ಇದೆಲ್ಲ ಗುಡ್ಡದ ತುದಿಯಾಗೈತಿ. ಅಲ್ಲಿ ತುಂಗಭದ್ರಾ ನದಿ, ಅದು ಎದುರಿಗೆ ಕಾಣೋದು ಒಟ್ಟು ತುಂಗಭದ್ರಾ ನದಿ. ಇದೆಲ್ಲ ತುಂಗಭದ್ರಾ ನದಿ. ಇದು ಸ್ಕೂಲ್ ರೀ ಇಲ್ಲಿರೋದು, ಊರೆಲ್ಲ.
ಅದ ಗವಿ ಮಠ ಅಂತಂದು ಹೇಳಿದ್ರೆ ಆ ಮಠದೊಳಗೆ ನೋಡಪ್ಪ, ಅವ್ರು ನಾವು ಸಣ್ಣರಿದ್ವಿ ಆ ಟೈಮ್ನಾಗ ಅವರೆಲ್ಲ ಅಜ್ಜಾರು ಇದ್ರು.
ಹಾಂ ಹಾಂ ಹ್ಞೂ ರೀ
ಅವಾಗ ನಾವು ಅವಾಗ ಹತ್ತು ಹನ್ನೆರಡು ವರ್ಷದವ್ರು ಇದ್ವಿ.
ಹ್ಞೂ ರೀ ಹ್ಞೂ ರೀ
ಹನ್ನೆರಡು ವರ್ಷದವ್ರು ಇದ್ದಾಗ ನಾವು ಅಲ್ಲಿ ನಮ್ಮ ಊರಾಗ ಬರೋರು ಅವ್ರು.
ಹ್ಞೂ ರೀ
ಬಂದು ಊರೆಲ್ಲ ನೋಡೋರು. ಆಮ್ಯಾಕ ಭಕ್ತರುಗಳು ಭಾಳ ಮಂದಿ ಬರೋರು ಅವ್ರಿಗೆ.
ಹ್ಞೂ ರೀ
ಭಕ್ತರು ಬರೋರು ಅವ್ರು ಅಂದ್ರೆ ಫುಲ್ ಯಾವತ್ತಿಗೆ ಗಾಂಜಾ ಸರಾಯ ಸೇವನೆ, ಊಟ ಕಡಿಮೆ ಅವ್ರು ಊಟ ಮಾಡ್ತಿದ್ದು.
ಹಾಂ ಹ್ಞೂ ರೀ ಹ್ಞೂ ರೀ
ಯಾವ ಭಕ್ತರು ಯಾವತ್ತಿಗೆ ಅವ್ರ ಹತ್ರಕ್ಕೆ ಇರಾರ, ಅಷ್ಟು ಮಂದಿ ಸೇವಕರು ಇರಾರ.
ಹ್ಞೂ ಹ್ಞೂ
ಆಮ್ಯಾಕ ಏನು ಮಾಡಾರಂದ್ರೆ ಈ ಒಂದೇಳೆ ಕುಡಿಯೋದು ಏನಾರ ಕಡಿಮೆ ಬಂದಾಗ ಆ ಗಂಗಾವನ ಹತ್ರಕ್ಕೆ ಹೋಗಿ ತುಂಬ್ಕೊಂಬ ಹೋಗ್ಲಿ ಅನ್ನಾರ.
ಹ್ಞೂ ರೀ. ಅಲ್ಲಿ ತುಂಗಭದ್ರಾ ನದಿ ಐತಲ್ರಿ, ಅಲ್ಲೇ ಅದಲ್ರಿ.
ತುಂಗಭದ್ರ ನದಿಗೆ ಹೋಗಿ ತುಂಬ್ಕೊಂಬ ಹೋಗ್ರಲಿ, ಗಂಗಾ ಕೊಡ್ತಾಳ ಅನ್ನಾರ. ಕೊಡ ತುಂಬ್ಕೊಂಬಂದು ಅವ್ರ ಕೈಯೊಳಗ ಒಂದಿಷ್ಟು ಭಸ್ಮ ಹಾಕಿರ ಅದ ಸರಾಯ ಆಗೋದು.
ಹ್ಞೂ
ಮತ್ತೆ ಯಾವಾಗಾರ ಅದ ಸರಾಯ ಜಮಾಶಾಗ ಎಲ್ಲಾರು ಭಕ್ತರು ತಂದು ಕೊಟ್ಟಾಗ ಮ ಇನ್ನೊಂದ್ಸಲ ಕೇಳಿರ ಕೊಡೋದಿಲ್ಲಪ್ಪ ಗಂಗಾವ ಆಕಿ, ಹೋಗಿ ಕೊಟ್ಟು ಬರ್ಲಿ ಆಕಿಗೆ ಅಂದ ಹೋಗಿ ಅದನ್ನ ಹೋಗಿ ಅಲ್ಲಿ ಗಂಗಾ ನದಿ ಒಳಗೆ ಮತ್ತೆ ಸುರಿ ಬರೋರು.
ಹ್ಞೂ ಹ್ಞೂ ರೀ.
ಏನ ಅದನ್ನ ಸೇ ಇದು ಬ ಈ ಸರಾಯಿ ಬರೋದಲ್ಲ.
ಮತ್ತು ಅಲ್ಲೆಲ್ಲೇ ಗುಡ್ಡ ಅದು ಯಾವ್ದೋ ಊರು ಐತೆ ಅಂತಲ್ರಿ, ಅಲ್ಲಿ ಪವಾಡ ಜಾಸ್ತಿ ಮಾಡ್ರಿ ಅಂತಲ್ಲ ನಿಮ್ಮ ಊರು ಬಿಟ್ಟು ಹೋಗಿ.
ನಮ್ಮೂರು ಬಿಟ್ಟು ಹೋಗಿಂದಾಗ ನೋಡಪ್ಪ, ಇಲ್ಲಿ ನಾವು ಸಣ್ಣ ಅವಾಗೆಲ್ಲ ಹದಿನೈದು ವರ್ಷದವ್ರು ಇದ್ವಿ. ಇಲ್ಲಿದ್ದ ಬಿಟ್ಟು ಹೋದ್ರು ಅವ್ರು. ಇಲ್ಲಿ ಒಂದು ಇದನ್ನ ಮಾಡಿದ್ರು, ಸ್ಥಾಪನೆ ಮಾಡಿದ್ರು ಅವರು ಅಗ್ನಿ ಇದನ್ನ ಆ ಸ್ಥಾಪನೆ ಮಾಡಿದ್ರು.
ಹ್ಞೂ ರೀ
ಆದ್ರೆ ಅವ್ರನ್ನ ಇಲ್ಲಿ ಜನಗಳಿಗೆ ಏನಾತೇನ ಅವ್ರು ಮೊದ್ಲಿಗೆ ಹೋಗಿ ಕರೂರಿಗೆ ಹೋದ್ರು. ಕರೂರು ಹೋಗಿ ಕುತ್ಕಂದ್ರು. ಅಲ್ಲಿ ಕರೂರಾಗ ಒಂದು ಹತ್ತು ಹದಿನೈದು ದಿವಸ ಇದ್ರು. ಒಂದು ಹದಿನೈದು ದಿವಸ ಒಂದು ತಿಂಗಳು ಅಲ್ಲಿ ಕುತ್ಕೊಂಡು ತಪಸ್ ಕುತ್ಕೊಂಡಾರ. ಅವಾಗ ಅಲ್ಲಿ ಅಲ್ಲಿರ್ತಕ್ಕಂಥ ಭಕ್ತರಿಗೆ ಏನು ಹೇಳಿದ್ರು, ಅಲ್ಲಿ ಕುತ್ಕೊಂಡಂಥ ಜಾಗದಲ್ಲಿ ಇಲ್ಲಿ ಬಂಗಾರ ಐತಿ ಬಕ್ಕಂತೀನಿ ಮತ್ತು ಕರೂರದ ಕಲ್ಲು ಏನು ಉದ್ಭವ ಆಕತ್ತಲ್ಲ.
ಹ್ಞೂ ರೀ.
ಮತ್ತು ಅವ್ರು ಹೇಳಿದ್ರು ಅದ್ರ, ಏ ಇಲ್ಲಿ ಬಕ್ಕಂತೀನ್ರಲೇ, ಇಲ್ಲಿ ಬಂಗಾರ ಐತಿ ಅಂದ್ರು. ಅವ್ರಿಗೆ ಹೆಂಗೆ ಗೊತ್ತು, ಏನೋ ಅಜ್ಜಾರು ಹೇಳ್ಯಾರ ಬೈಯಕ್ಕೆ ಹಚ್ಚಿದ್ರು, ಕಲ್ಲು ಹೇಳಕ್ಕೆ ಹಚ್ಚಿದ್ರು. ಕಲ್ಲು ಎಲ್ಲರೂ ತಗೊಂಡು ಮನೆ ಕಟ್ಕೊಂಡಾಕ ಅದಕ್ಕೆ ಇದಕ್ಕೆ ಮೂರ್ತಿಗೆ ಅವಕ್ಕೆ ಇವಕ್ಕೆ ತಗೊಂಡು ಹೋಗಕ್ಕೆ ಅದ ಕರೂರ್ದ ಅದ
ಅದ ನಿಮ್ಮ ಊರಾಗ ಜನ ನಂಬಿದ್ದಿಲ್ಲ ಅಂದ್ರಿ ಅವ್ರು.
ಖರೆ. ನಮ್ಮೂರಾಗನ ಅಂದ್ರೆ ಏನಪ್ಪ, ಇವತ್ತು ಯಾರೇ ಆಗಲಿ ಶರಣರದ್ದು ಹೊತ್ನಾಗ ಯಾರಿಗೂ ಅದು ಗೊತ್ತಾಗಲ್ಲ ಮೊದಲಿಗೆ. ಅವ್ರು ಏನಾದ್ರ ದೂರ ಆದಾಗನ ಅದ್ರ ಬೆಲೆ ಗೊತ್ತಾಗೋದು.
ಹ್ಞೂ ರೀ
ಯಾರಿಗ್ಯಾರ ಆಗಲಿ, ನನಗೆ ಆಗಲಿ ಇನ್ನೊಬ್ರಿಗೆ ಆಗಲಿ ಯಾರಿಗ್ಯಾರ ಆಗಲಿ, ಹತ್ರ ಇದ್ದಾಗ ಅದ್ರ ಬೆಲೆ ಏನನ್ನೋದು ಗೊತ್ತಿರಲ್ಲ. ಯಾವುದೋ ಒಂದು ವಸ್ತುದಾಗಲಿ ಅದು ದೂರ ಆದಮೇಲೆ ಅದ್ರ ಬೆಲೆ ಏನನ್ನೋದು ಗೊತ್ತಾಗತ್ತೆ.
ಹ್ಞೂ
ಹಾಗಾಗಿ ಜನಗಳಿಗೆ ಹೊಸ ಮಂದಿ ಇಡ್ಸಿತ್ತು ಇಲ್ಲಿ ಅಂತಿಂಥ ಭಕ್ತರ ಇದ್ರು ಇಲ್ಲಿ ಹಿರೇಬಿದ್ರಾಗ.
ಹ್ಞೂ ರೀ.
ಆದ್ರೆ ಅವ್ರದ ನಡೆಯೋದಲ್ಲಲ್ಲ ಪಾಪ.
ಅವ್ರ ಶಿಷ್ಯಂದ್ರ ಅದಾವಂತಲ್ರಿ, ಇನ್ನೂ ಎಲ್ಲಿ ಅದಾರ?
ಶಿಷ್ಯ ಅಂದ್ರೆ ಅವರು ಬಾತಿ ಸಿದ್ದಪ್ಪಜ್ಜರ್ ಅಂತ ಇದ್ರು ಒಬ್ರು.
ಹ್ಞೂ ರೀ.
ಅವರು ಇಲ್ಲೇ ಇಲ್ಲೇ ಒಂದು ಹಿಂದೆ ಒಂದು ಮಠ ಐತೆ, ಅವರು ಅಲ್ಲೇ ಐಕ್ಯ ಆಗಿ ಅಲ್ಲೇ ಅದಾರ, ಅಲ್ಲಿಲ್ಲ ಇಲ್ಲೇ ಆದ್ರೆ ಅವ್ರ ಶಿಷ್ಯಂದ್ರು ಬಂದ್ರು, ಅವರು ಬಂದು ಇಲ್ಲೇ ಬಂದು ಇದ್ರು ಅವರೊಬ್ರು.
ಹ್ಞೂ
ಇವ್ರು ಹುಲೆಕಟ್ಟಿ ಮಠಕ್ಕೆ ಹೋದ್ರು ಅಲ್ಲಿದ್ದ.
ಹ್ಞೂ
ನಾವೊಬ್ರು ಅಲ್ಲಿ ಹುಲೆಕಟ್ಟಿ ಮಠಕ್ಕೆ ಹೋಗಿಲ್ಲ. ನಮ್ಮ ಮನ್ಯಾಗ ಎಲ್ಲರೂ ಹುಬ್ಳಿ ಹುಬ್ಳಿ ಹತ್ರ ಐತಲ್ಲ ಆ ಹುಲೆಕಟ್ಟಿ, ಅದಕ್ಕೆ ಎಂಥದ ಹುಲೆಕಟ್ಟಿ ಅಂತ ಮನೆಯವರು ಹೋಗ್ಯಾರ, ಮಣ್ಣಾರ್ ಪಣ್ಣಾರ್ ಹೋಗ್ಯಾರ, ನಾವು ಹೋಗಿಲ್ಲ ಅಲ್ಲಿಗೆ.
ಹುಲ್ಲೆಕಟ್ಟೆ ಅಂದ್ರ ಹುಬ್ಳಿ ಅಂತ ಕೈತಲ್ಲ ಅಲ್ಲೇ ರೀ.
ಅಲ್ಲಿ ಭಾಳ ಪವಾಡ ಮಾಡ್ಯಾರ, ಅಲ್ಲಿ ಭಾಳ ರಿಸ್ಕ್ ಇತ್ತು.
ಹ್ಞೂ
ಆಮ್ಯಾಗ ಇಲ್ಲಿ ಬಂದಾಗ ಇಲ್ಲಿ ಒಬ್ರು ಮೇಷ್ಟ್ರು ಅಂತ ಬಂದ್ರು, ತಿಗಡಿ ಮೇಷ್ಟ್ರು ಅಂತಂದೇಳಿ. ಅವರು ಒಂದು ಏನೋ ಒಂದು ಸಂಬಂಧ ಕರ್ಕೊಂಬಂದ್ರು, ಒಂದು ಒಂದು ಹೆಣ್ಮಗಳ ಸಂಬಂಧ ಕರ್ಕೊಂಬಂದ್ರು.
ಹ್ಞೂ ರೀ. ಹ್ಞೂ
ಅವ್ರು ಕರ್ಕೊಂಬಂದ್ರೆ ಕೊಡ್ಲಿ ಕುಡ್ಗೊಲ ತಗೊಂಡ್ ಕಡಿಯಾಕ ಬಂದ್ರು ಅವ್ರನ್ನ. ಅಜ್ಜಾರ ಒಂದು ಪವಾಡದಿಂದ ಅವ್ರು ಏನಂದ್ರೆ
ಅದಲ್ರಿ. ಮತ್ತು ಅಜ್ಜರ ಮತ್ತೆ ಅದ
ಒಂದು ಜಾಗದಾಗ ಕುತ್ಕೊಂತಾರಂದ್ರ ಅವ್ರು ಯಾವ್ದೋ ಒಂದು ಇದ್ರಾಗ ಇಲ್ಲೇ ಒಂದು ಜಲಮೇಡಿ ಅಂತಂದು ಐತೆ ನಮ್ಮೂರಾಗ, ಆ ಗವಿ ಮಠ ಅಂತಂದೇಳಿ ಅಲ್ಲಿ ಕುತ್ಕೊಂಡ್ ಯಾಕಪ್ಪ
ಅಲ್ಲೇ ಗವಿ ಎಲ್ಲ ತೋರ್ಸೇನ್ರಿ ಅವ್ರಿಗೆ, ಈಗೆಲ್ಲ ಆಡಿಯನ್ಸ್ಗೆಲ್ಲ ಗವಿ ತೋರ್ಸೇನಿ.
ಅವರು ತಿರ್ಗ ಏನ ಆತ ಅಲ್ಲ ಒಂದು ಹದಿನೈದು ದಿವಸ ಕುಂತಿದ್ರು ಅವರು.
ಅಲ್ಲೇ ಗವ್ಯಾಗ ತಪಸ್ ಕುಂದ್ರನ್ರಿ ಅವ್ರು.
ಯಾಕಪ್ಪ ಇಲ್ಲಿ ಕುಂತಿ ಅಂತ ಊರೊಳಗೆ ಕೇಳಿದ್ರು. ಇಲ್ಲಿ ಬಂದು ಜಲಮಂಡ ಕುಂತಿಯಲ್ಲಪ್ಪ ಅಂದ್ರೆ ಅವರು, ಇಲ್ಲಲೇ ಇದು ಜಾತ್ರೆ ಮಾಡಿ ಜಲಮಂಡಿ ಅಲ್ಲ ಅಂದ್ರೆ, ಮತ್ತೆ ಈ ಊರೆಲ್ಲ ಜಾತ್ರೆಯಾಗ ಕುತೋರ್ದು.
ಜಾತ್ರೆ ಆಕತ್ತೇನ್ರಿ
ಹಾ, ಜಾತ್ರೆ ಆಗತ್ರಿ, ವರ್ಷ ಕುಂಭಮೇಳ ಕಾರ್ಯಕ್ರಮ ಆಕತಿ.
ನೋಡ್ರಿ. ಅಜ್ಜಾರ್ನ ಏನೋ ಬಂದ್ರ ಪವಾಡ ಭಾಳ ಐತಿ, ಬೇಡಿಕೆರಿ ನೀವು ಬಂದ ಮತ್ರಿ.
ಆಮ್ಯಾಕ ಅವ್ರು ಏನ ಒಂದು ಮನಸ್ಸಿನಾಗ ಇಟ್ಕೊಂಡು ಯಾರಾರ ಒಂದು ಈಗ ಆ ಇದಿಲ್ಲಪ್ಪ ನಮ್ದು ಇಂಥ ಒಂದು ಕಷ್ಟ ಬಂದ್ಬಿಟ್ಟತಿ, ನಮಗೆ ಪರಿಹಾರ ಕೊಡು ಅಂದ್ರೆ, ಇಲ್ಲಿ ಒಂದ್ಸಲ ಬಿರ್ಲಾದಿಂದ ಆಕಿಗೆ ಕ ಸಪ್ನದಾಗ ಹೋಗಿ ಆಕಿ ಬಿರ್ಲಾದಿಂದ ಸಾವ್ಕಾರ ಅದಾಳ ಅಲ್ಲಿ ಇಲ್ಲಿ ಆಕೆ ಬಂದು ಆ ಮಠಕ್ಕೆ ಬಿಟ್ಟು ಕೊಟ್ಟು ಹೋದ್ಲ.
ಹ್ಞೂ
ಯಾಕೆ ಭಾಳ ಕನಸಿಗೆ ಏನೇನೋ ಒಂಥರ ತೋರ್ಸೋದಂತ ಆಕಿ. ಅವ್ರು ಬಂದು ಅವ್ರ ಭಾಷೆ ತಿಳಿಯಕೊಲ್ಲ, ಈಕಿ ಹಿಂದಿ ಒಳಗೆ ಮಾತಾಡಿದ್ಲು, ಇಂಗ್ಲೀಷ್ನೊಳಗೆ ಮಾತಾಡಿದ್ಲು. ಆ ಹೇಳಿಲ್ಲ ಇಲ್ಲಿ ಬರೋಕ ಒಂದು ಕಾರಣ ಐತಿ, ನನಗೆ ಇಲ್ಲಿ ಒಂದು ಈ ರೀತಿಯಿಂದ ನನಗೆ ಕ ಸಪನದೊಳಗೆ ಭಾಳ ಇತ್ತು, ಹಂಗಾಗಿ ದೇವಸ್ಥಾನಕ್ಕೆ ನಾ ಭೇಟಿ ಕೊಟ್ಟಾನೆಂದು ಆ ಬಿರ್ಲಾ ಸಾವ್ಕಾರನ ಹೆಂಡ್ತಿ ಬಂದು ಭೇಟಿ ಕೊಟ್ಟು ಹೋದ್ಲು ಈಗ ಹತ್ತು ವರ್ಷದಿಂದ.
ಹ್ಞೂ ರೀ.
ಆಮ್ಯಾಗ ಇವರೆಲ್ಲ ನೋಡ್ಕ್ಯಂತ ನಾವು ಸಣ್ಣರಿದ್ವಿ ಅವಾಗ. ಇತ್ತೀಚೆಗೆ ನಮಗೆ ಗೊತ್ತಾತು ಅಜ್ಜಾರ ಮಾ ಮಾ ಆಗಿದ್ದ ಎಷ್ಟಪ್ಪ ಅವ್ರದ್ದು ಎಂಬತ್ತೆರಡರಾಗನ ಅವರು ಐಕ್ಯ ಆದ್ರನ್ನ, ಎಂಬತ್ತೆರಡರಾಗ ಕರಿಯಪ್ಪಜ್ಜ ಅಂತಂದೇಳಿ ಒಂದು ಸ್ವಂತ ಆ ಹೆಸರು.
ಹ್ಞೂ ರೀ. ಅವ್ರ ಅಜ್ಜರ ಹೆಸರೇನ್ರಿ? ಕರಿಯಪ್ಪ ಅಜ್ಜಾರ. ನಿಮ್ಮ ಊರಾರ ರೀ ಒಟ್ಟ? ಹ್ಞೂ
ತಿರುಗ ಅವರು ಸಂಪ್ರದಾಯ ಶಿವನ ಸಂಪ್ರದಾಯಕ್ಕೆ ಹೋದಿಂದಾಗ ಅವ್ರು ಶಿವಾನಂದ ಸ್ವಾಮಿಗಳಂತಂದ ಕರೆಯೋದು.
ಶಿವಾನಂದ ಸ್ವಾಮಿಗಳು.
ಮೊದ್ಲೇ ಹುಟ್ಟ ಹೆಸರು ತಾಯಿ ತಂದೆ ನೇಮ್ ನಾಮಕರಣ ಮಾಡಿದ್ದು ಏನಪ್ಪ ಅಂದ್ರೆ ಕರಿಯಪ್ಪ ಅಂತ ಇಟ್ಟಿದ್ರು. ಅದಕ್ಕೆ ಅವರು ಕುರಿಗಿರಿ ಕಾಯ್ಕೊಂತ ಇದ್ರು. ಅಂದ್ರ ಅವ್ರಿಗೆ ವೈರಾಗ್ಯನ ಸ್ಟಾರ್ಟ್ ಆಗೈತಲ್ಲ ಸಣ್ಣ ವಯಸ್ಸಿನಾಗ ವೈರಾಗ್ಯ ಬಂದೈತೆ ಅವ್ರಿಗೆ.
ಹ್ಞೂ. ಮತ್ತೆ ಇನ್ನೊಂದು ಸ್ಟೋರಿ ಕೇಳಿದ್ರಿ ನಾನು, ಏನಂತ ಅಂದ್ರೆ
ಸಣ್ಣ ಒಂದ್ಸಲ ಇಲ್ಲಿ ಆದ್ಯಾಗ ಹಿಂದ ಈಗಿನ ಬೋರ್ ಗೀರ್ ನೀರು ವೈರಿಗ್ಯಾವು. ಹಿಂದ ಅಲ್ಲಿ ಒಂದು ನಮ್ಮೂರು ಮಲ್ಲಾಪುರ ಹಿರಿಬಿದಿರಿ ನಡಬಿಟ್ಟಲ್ಲಿ ನೀರು ಹೊತ್ಕೊಂಡು ಅರವಂಟಿಗೆ ಇಟ್ಟಿದ್ರು ಅವರು.
ಹ್ಞೂ ಹ್ಞೂ
ಆದ್ಯಾಗ ಹೋಗೋರು ಎಲ್ಲಾರು ನೀರು ಕುಡ್ ಕುಡ್ದು ಹೋಗೋರು. ಅಂದ್ರ ಇಲ್ಲಿದ್ದ ಬಂದ್ ಆ ಪ್ಲೇಸ್ ಐತ್ರಿ.
ಅಲ್ಲಿ ಐತನ್ರಿ ಪ್ಲೇಸ್ ಐತಿ ಈಗ ಅದ.
ಅಂದ್ರ ಮರ ಕಡ್ದಾರ ಅದನ್ನ, ಮರ ಹಳೇದಾತಲ್ಲ ಅದು ಬಿದ್ದು ಹೋಗೈತಿ.
ಹ್ಞೂ
ಆ ಜಾಗದಾಗ ಇಟ್ಕೊಂಡ್ ಕುತ್ಕೊಂಡ್ರ ಅವರು. ಒಂದು ಪಡ್ಗಕ್ ನೀರ್ ಹಾಕ್ಸ್ಯಂದು ಹಾಕ್ಯಂದು ಕುತ್ಕೊನಾರ ಬಂದು. ಅಲ್ಲಿ ಏನಪ್ಪ ಇಪ್ಪತ್ನಾಲ್ಕು ಗಂಟೆ ಅವ್ರು ಶಿವಧ್ಯಾನ ಮಾಡ್ತಾರೆ.
ಸ್ನಾನ ಮಾಡಿ ಬೇಕಾದ್ರೆ ಗುಡಿಗೆ ಇಲ್ಲಿ ಆಶ್ ಬರೋದು. ಊರೊಳಗೆ ದೇವಸ್ಥಾನ ಊರ್ ಹೊರಗೆ ಐತ್ರಿ ಇದು ಗುಡ್ಡ. ಬಂದು ಪ್ಲೇಸ್ ಎಲ್ಲ ನೋಡ್ಕೊಂಡು ಆರಾಮ್ ಹೋಗ್ಬೋದು. ಈ ಗುಡ್ಡ ಹತ್ಬೇಕು ತುದಿಯಾಗ ಏನೋ ಇದ್ರೆ ನೋಡ್ರಿ. ಇದು ಇದರ ಸ್ಕೂಲ್, ಅಲ್ಲೇ ಗಂಗಾ ಪರಮೇಶ್ವರಿ ದೇವಸ್ಥಾನ.
ಅಜ್ಜರ ಹೆಸರೆಲ್ಲ. ಹ್ಞೂ
ಅವ್ರ ಹಿಂದಾಗ ಹೆಣ್ಮಕ್ಳೆಲ್ಲ ಸೇರಿ ಹೊಲ್ದಾಗ ಸಾರು ಮಾಡೋದು.
ಹ್ಞೂ ರೀ.
ಸಾರು ಮಾಡ್ಕೊಂಡು ಉಣ್ಣೋದ ಅದನ್ನೆಲ್ಲ ನೀನ ಮಾಡ್ಕರಿಪ್ಪ ಅಂದು ಮಾಡ್ಸಕತ್ತಾರ.
ಹ್ಞೂ ರೀ.
ಮಾಡ್ಸಕತ್ತಾಗ ಚಲೋ ತಂಗ ಬರೋ ಉಂಡಿ ಉಪ್ಪು ಇಂಥದ್ದು ಹಾಕಿ ಅಷ್ಟ ಮಾಡಿ ಅಂತ ಚಲೋ ಉಂಡೆ ಮುಲ್ಲೆ ಉಂಡೆ ಮುಲ್ಲೆ ಅನ್ನಂಗೆ ಮಾಡೋದು. ದಿವಸಾಲೆ ಹಂಗ ಮಾಡ್ಕೊಂತ ಮಾಡ್ಕೊಂತ ತಿರ್ಗ ಮೀನು ಹಿಡಿಯಕ್ಕೆ ಹೋಗೋರಂತ ಮೀನು ಅವನಿಗೆ ಬಿಡವನು, ಅವನ್ನ ಮೀನು ಹಿಡಿಯಕತ್ತಾನ ಮೀನು ಸಾರು ಮಾಡಕತ್ತಾನ.
ಈಗ ಹುಲ್ಲು ಯಾವ್ದ ಹುಲ್ಗೂರು ಏನ ಅಂದ್ರ ಊರ ಹೆಸರು ಹುಲ್ಲ ಕಟ್ಟ್ಯಾಗ ಗುಡ್ಡನ ಇವತ್ತಿ ಮಾಡ್ಯಾರಂತ.
ಉಳ್ಳಾಕಟ್ಟಿ ಗುಡ್ಡ ಗುಡ್ಡನ ಇವತ್ತು
ಹ್ಞೂ, ಒಟ್ಟು ಗುಡ್ಡನ ಇವತ್ತಿ ಐತ್ರಿ ಅಲ್ಲಿ.
ತಾಪ್ಸೆ ಕೂತ್ಕೊಂಡ್ ಕುತ್ಕೊಂಡಾಗ ವಿಭಕ್ತಿ ಆಗಿರ್ತಾರ ಊರು, ವಿಭಕ್ತಿ ಗುಡ್ಡ ಅಂತಾರ.
ಹ್ಞೂ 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 ಮ
ಅಲ್ಲಿ ಹೋಗಿ ಭಾರಿ ಕೊಲೆಗಳ ಕೂರಂತ ಊರು ಉಳ್ಳಕಟ್ಟಿ ಅಂದು.
ಹ್ಞೂ ಹ್ಞೂ ರೀ.
ಆ ಕೊಲೆಗಳ ಕೂರಾಗ ಇಲ್ಲೇ ಅದು ಭಾಳ ಮಾಡುವ ಇಲ್ಲೇ ಇರ್ಬೇಕು ಅಂದು ಕೊಡ್ಲೆ ಕುರ್ಗಾಲ್ ಹಿಡ್ಕೊಂಡು ಅಡ್ಡಾಡೋರಂತ ಅವ್ರು.
ಹ್ಞೂ ಹ್ಞೂ
ಆ ಕುರ್ಗಾಲ್ ಹಿಡ್ಕೊಂಡು ಅಡ್ಡಾಡೋ ಊರಾಗ ಇರ್ಬೇಕಂದು ಅಲ್ಲೇ ಇದ್ನ.
ಹ್ಞೂ
ಅವ್ರ ತಂಗಿ ಕರ್ಕೊಂಡು ಹೋಗಿ ಅಲ್ಲೇ ಆದ್ನಂತ. ಅವ್ರ ತಂಗಿ ಅಲ್ಲೇ ಅಂತ ಅಲ್ಲೇ ಮಣ್ಣು ಮಾಡಿದ್ರಂತ. ಇದಕ್ಕೆ ಎಲ್ಲ ಜನ ನಮ್ಗೆಲ್ಲ ಖಾಲಿ ಹೋಗ್ಯಾರ.
ಹುಲ್ಲ ತಿಗೋರಿ ಅಂದ್ರೆ ಜಾತ್ರೆ ಬರೋಬ್ಬರಿ ಆಗತ್ರಿ ಅದು ಹುಲ್ಲ ಕಟ್ಟ್ಯಾಗ.
ಒತ್ತಿ ಜಾತ್ರೆಗೆ ಭಾಳ ಚಲೋ ಇಲ್ಲೇ ಆಗತ್ತ.
ಬರ್ರಿ ಜಾತ್ರೆ ಆಗತ್ರಿ. ಇಲ್ಲೇ ಆಗತ್ರಿ.
ಇಲ್ಲಿ ಊರಾಗ ಕರೂರಾಗ
ಯಾವ ಯಾವ ಇದ್ರಾಗ ತಿಥ್ಯಾ ಮಾಡ್ತೀರಿ ಜಾತ್ರೆ ಜಾಸ್ತಿ?
ಶ್ರಾವಣದಾಗ.
ಶ್ರಾವಣ. ಮತ್ತೆ ಇದ್ರಾಗ ಮಾನಮ ಯಾವ ಮಾಡ್ತೀರಿ ಅಂತ?
ಹ್ಞೂ ಮಾರ್ಲಮ್ಯಾಗ ಅಟ್ಟೆ ಹಬ್ಬದ ಬಲ ಪುಣ್ಯತಿಥಿ ಇಲ್ಲಿ.
ಹ್ಞೂ ಹ್ಞೂ ರೀ.
ಮಾರ್ಲಮ್ಯಾಗ ದೀಪಾವಳಿ ಎಡಬಲ ಬರ್ತಿ ಮಾಡ್ ಭಾಳ ಚಲೋ ನಡಿ.
ಹ್ಞೂ ಕತಿ ಹೇಳ್ತಾರಂತ ಅಜ್ಜಾರ ಬಗ್ಗೆ ಕೇಳಂತಡ್ರಿ. ಬರ್ರಿ ಹೆಂಗಾರ ಕೇಳಂತ. ಅಜ್ಜಾರ ಮ್ಯಾಗ ಗುಡದ ಅಜ್ಜಾರ ಬಗ್ಗೆ ಕತಿ ಹೇಳ್ರಿ ಒಂದ್ ಸ್ವಲ್ಪ.
ಬಡ್ಡಿ ಬಡ್ಡಿನ
ಅದ ಮುಂದ ಏನ್ ಗೊತ್ತಿಲ್ಲ ನಮ್ಗಂದ್ರೆ ಹೇಳ್ರಿ, ನಿಮ್ ಜನತೆ ತಲುಪ್ಲಿ.
ಅವರು ಇಂತಿಂತ ಬಡ್ಡಿ ಹಾಕ್ತಾರೆ. ಒಂಬತ್ತು ದಿವಸ ಕೊಂಡ ಅಗ್ನಿ ಕೊಂಡ ಮಾಡ್ತಾರೆ. ಆ ಇವತ್ತಿನ ಎಲ್ಲರೂ ಹಚ್ಕೊಳೋದು ನೀವು ಓದಿಲ್ಲ, ನೀರ್ ಸಿಂಸಿ ಎಲ್ಲವನ್ನು ಕಾಳು ಕಡಿ ದಿನಸಿ ಒಟ್ಟು ದಿನಸು ಇರ್ತಾರೆ, ಹಣ್ಣು ಹಂಪ್ಲ ಎಲ್ಲವನ್ನು ಹಾಕ್ತಾರೆ ಕೊಂಡ ಅಗ್ನಿ. ರಾತ್ರಿ ಹತ್ತು ಗಂಟೆ ಸುಮಾರು ಒಂದು ಕೋಳಿ ಕೊಯ್ತಾರೆ. ಕೋಳಿ ಕೊಯ್ದು ಅಗ್ನಿ ಮಾಡಿ ಪೂಜೆ ಮಾಡ್ತಾರೆ.
ಅಂದ್ರ ಈಗ ಅಲ್ಲೇ ಉಳ್ಳಾಗಡ್ಡ್ಯಾಗ ಹೋಗಿದ್ರ ಅಂದ್ರಲ್ರಿ ಅಜ್ಜಾರ, ಅವಾಗ ಹೋಗಿ ಅಲ್ಲಿ ಅವ್ರ ಊರನ್ನರಿಗೆ ಇವ್ರು ಅವ್ರ ಊರನ್ನರಿಗೆ ಏನಾರ ಹೇಳಿನ ಬಳಕ ಇವ್ರು ಪವಾಡ ಮಾಡಿದ್ರ ಅಜ್ಜಾರ.
ಹ್ಮ್ ಇವ್ರು ಹೋಗಿ ಈಗ ಇಂಥ ಮಳ್ಳ್ಯಾಗ ಗುಡ್ದಾಗ ಕುಂತಂಗ
ಅಲ್ಲಿ ಉಳ್ಳಾಗಡ್ಡಿ ಗುಡ್ಡದಾಗ ಕುಂತಾರ ಇವ್ರು.
ಕುಂತಂಗ ಇಲ್ಲಿಂದ ನ್ಯಾಳದ ಅಲ್ಲೇ ಅಲ್ಲೇ ವಾಸ್ತು ಮಾಡ್ಕೊಂತ ಮಾಡ್ಕೊಂತ ಅದು ಫೈನಲ್ ಅಲ್ಲಿ ಹೋಗಿ ಕುಂತಾರ
ಹ್ಮ್. ಲಾಸ್ಟ್ಗೆ ಅಲ್ಲಿಗೆ ಹೋಗಿ ಕುಂತಾರ ಇವ್ರು ಅಜ್ಜಾರು.
ಕುಂತಾರ.
ಹ್ಮ್.
ಎಲ್ಲ ನೋಡ್ಯಾನ ಇದು ಬಟ್ ಇಲ್ಲಿ ಲಾಸ್ಟ್ ಇಲ್ಲಿಗೆ ತಿರ್ಗಾಡೋದ್ ಬಿಡ್ಬೇಕು. ಇಲ್ಲಿ ನಾನು ಒಂದು ಏ ಯಾವ್ದೋ ಅಜ್ಜ ಬಂದು ಹಿಂಗ್ ಕುಂತತ್ತಲ್ಲ ಗುಡ್ದಾಗ, ಈಗ ದನಕಾಯಿ ಹುಡ್ರು ಕೊನಕಾಯಿ ಹುಡ್ರು ಎಲ್ಲ ಹೋದಂಗ.
ಹಾ.
ಏ ಇಲ್ಲ, ಹಗಲಿನ ಅಲ್ಲಿ ಐತಿ, ರಾತ್ರಿನ ಐತಿ, ಒಂದ್ ಹೊತ್ತು ಕುಂತದ್ದು ಎದ್ದ ಅಲ್ಲ ಅಲ್ಲಿ.
ಹಾ, ಅದು ಜನಕ್ಕೆ ಡೌಟ್ ಬಂದೈತೆ.
ಆ ಜನಕ್ಕ ಮಾಡ್ಬೋದು.
ಜನಕ್ಕೆ ಅನುಮಾನ ಬರೋದು.
ಮತ್ ದಿವಸ ನೀವು ಬಂದ್ ಬಂದ್ ನೋಡೋದ ಎದ ಯಾವ ರಸ ನೀವು ಹುಚ್ಚ ಹಿಂಗ್ ಕುಂತಿಯಲ್ಲ, ಊಟ ಎಲ್ಲ ಏನು ಸುಮ್ ಬರೇ ಮೇಲೆ ಸುಮ್ ಹಂಗ ಒಂದು ಇದು ಒಂದ್ ದಿವ್ಸ ಮಣ್ಣಿನ ಮ್ಯಾಗೆ ಒಂದ್ ನೀರು, ಅದು ನೀರ್ ಹೆಂಗ್ ಎಲ್ಲಿ ಹೋಗ್ತಾರೋನ, ನೀರ್ ಹೆಂಗ್ ಕುಡಿಯೋಣ ಅವನಿಗೆ ಗೊತ್ತು.
ಹ್ಮ್. ಹಾ, ಊಟ ಇಲ್ಲ ಏನಿಲ್ಲ. ಹ್ಮ್. ಹ್ಮ್. ಹಾನ್.
ಹ್ಮ್ ಇಲ್ಲಿಂದ ಬಾರಿ ಜನ ಕುರಿ ತಗೊಂಬೇಕು.
ಹುಲ್ಲಕಟ್ಟೆ ಅಜ್ಜರಿ ಕುರಿ ಹುಲ್ಲ ಕಟ್ಟಿಗೆ ಹೋದ್ರ ಕುರಿ ಕಟ್ಯಾಕ ಬೇಕ್ರಿ.
ಹ್ಮ್ ಇದು ಮಾರ್ನಮಿ ಮಾರ್ನಮಿ ದೀಪ ಹಾಕ್ತಾನ ನೋಡಿ ದೇವ್ರು.
ಹಾ ಹಾ
ಅವಾಗ ಇಲ್ಲಿ ಜಾತ್ರೆ ಅಲ್ಲಿ ಜಾತ್ರೆ ಅವಾಗ ಮಾರ್ನಮಿ ಕುರಿ ಕಡೆಯ ದಿವಸ ಅದು ಕಾಯಕಮ್ಮ ದೇವಿ ಅಂತ ಐತದ, ಅದು ಅಂಬಾದೇವಿ.
ಹ್ಞೂ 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 ರೀ ಹ್ಞೂ ರೀ.
ಅಂಬಾದೇವಿ ಅಂತಾಗ ಆಕಿಗೆ ಆಯ್ತ ಕೊಡ್ತಾರೆ. ಆ ಹೊಂಡ ಮಾಡಿ ಬನ್ನಿ ಕಟ್ಟಿ ಹಾಕಿ ಹಾಕಿ ಉರಿಸಿ ಅದಕ್ಕೆ ಒಂಬತ್ತು ದಿವ್ಸ ಕಟ್ನಿಟ್ಟು ಪೂಜೆ, ಬೆಳಗ್ಗೆ ಇಡಿ ಸಾಯಂಕಾಲ ಇಡಿ.
ಉಳ್ಳಾಗಡ್ಡ್ಯಾಗ ಅದ ಇವತ್ತಿ ಗುಡ್ಡ ನೀವು ಹೋಗಿರಿ?
ಅದು ನಾನು ಹೋಗಿಲ್ರಿ ಒಮ್ಮೆ.
ಹಾನ್.
ಅಲ್ಲೆಲ್ಲ ಈ ನಮ್ಮ ಊರವರೆಲ್ಲ ಭಾರಿ ಮಂದಿ ಹೋಗಿ ಬಂದಾರ.
ವರ್ಷಾನ ಅಲ್ಲಿ ಹೋಗಿ ಆ ಇವತ್ತಿ ತಕೊಂಬರ್ತಾರೆ.
ಇವ್ರು ಹೋದಾಗ ಪೂಜೆ ಮಾಡ್ತಾರ ತಕ ಅಲ್ಲಿ ಹೋದಾನ ಏ ಆವು ಆ ಜಾಕ್ ಬಂದು ಇಲ್ಲಿ ಕುಂತಾನ ಹಿಂಗ್ ಕುಂತಾನ ಅಂದಂಗ.
ಹ್ಮ್. ಹ್ಮ್.
ಒಬ್ಬ ನಂಗ ನಡ್ರಿ ಅವ ಬಾರಿ ಹೇಳ್ತಾರ, ಅವ್ನ ಎದ್ದ ಹೋಗಿಲ್ಲ ಅಂತ ಯಾರು ಏನು ಎಲ್ಲಿಂದ ಬಂದ ಕೇಳೋಣ ಅಂತಂದ.
ಹಾನ್.
ಒಟ್ಟ ಯಾರ ಯಜಮಾನ್ರು ಹೇಳಿದ್ನಂತ, ಏನಪ್ಪ ನಿಂದ ಯಾಕೆ ಹಿಂಗ್ ಕುಂತಿಯಲ್ಲ, ಎಲ್ಲ ಈಗ ಬಂದು ಊಟ ಹಂಗ ನಿಂದಿದ ಹಂಗ ಅಂತ, ಎಲ್ಲಿಂದ ಬಂದು ಯಾವ ಊರು ಏನು ಅಂತ ಅವರು ವಿಚಾರ ಮಾಡಿದಂಗ.
ಹೌದು. ಹ್ಮ್.
ಅವನು ಅವ್ರಿಗೆ ನಾನು ಈ ಊರ ಅವನು ತಗೊಂಡು.